ನಮಸ್ಕಾರ, sandeep kumar hiremath. 786 ನೋಟುಗಳು, 456 ನೋಟುಗಳು, 369 ನೋಟುಗಳು ನಿಮಗೆ ಸಿಕ್ಕರೆ ಈ ತಂತ್ರ, ಈ ಮಂತ್ರ, ಈ ಪೂಜೆ ವಿಧಿವಿಧಾನ ವಾರಕ್ಕೆ ಒಂದು ದಿನ ಮಾಡ್ಕೊಳುವಂಥ ಪ್ರಕ್ರಿಯೆ. ವಾರಕ್ಕೆ ಒಂದು ದಿನ ರಾತ್ರಿ ಸಮಯದಲ್ಲಿ ಮಾಡಿಕೊಳ್ಳುವ ಪೂಜೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಸಾಲಬಾಧೆಗಳ ನಿವಾರಣೆ ಆಗುತ್ತೆ. ಕೊಟ್ಟಿರುವ ಹಣ ವಾಪಸ್ ಬರುತ್ತೆ. ಸಾಕಷ್ಟು ಜನಗಳು ಈ ಪೂಜೆ ತಂತ್ರ ಮಂತ್ರ ಮಾಡ್ಕೊತಿದ್ದಾರೆ. ಸಾಕಷ್ಟು ಜನಗಳಿಗೆ ಒಳ್ಳೆಯದಾಗಿದೆ. ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಒಂದು ಸುವರ್ಣಾವಕಾಶ. ಇವೆಲ್ಲ ಯೂನಿವರ್ಸಲ್ ಏಂಜಲ್ ನಂಬರ್ ಇರೋ ನೋಟುಗಳು, ಯೂನಿವರ್ಸಲ್ ಡಿವೈನ್ ನಂಬರ್ ಇರೋ ನೋಟುಗಳು. ಅರ್ಥ ಆಯ್ತು ರೀ? 10 ರೂಪಾಯಿ ಆಗಲಿ, 20 ರೂಪಾಯಿ ಆಗಲಿ, 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ನೋಟುಗಳಲ್ಲಿ 786, 456, 369, 111, 222, 333, 444, 555, 666, 777, 888, 999 ಈ ನಂಬರು ಸ್ಟಾರ್ಟಿಂಗನ್ನು ಬರಲಿ, ಎಂಡಿಂಗನ್ನು 3 ಡಿಜಿಟಲ್ಲಿ ಬರಲಿ, ಮಧ್ಯದಲ್ಲನ್ನು 3 ಡಿಜಿಟ್ ಬರಲಿ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಈ ತಂತ್ರ ಮಂತ್ರ ಪೂಜೆ ಹೇಳ್ಕೊಡ್ತೀನಿ. ಫೋನ್ ಮಾಡಿ. ಖಂಡಿತವಾಗ್ಲೂ ಉಚಿತವಾಗಿ ಹೇಳಲಿಕ್ಕಾಗಲ್ಲ ವೀಡಿಯೋದಲ್ಲಿ. ಫ್ರೀ ಹೇಳಿದರೆ ಹೇಳ್ತಿದ್ದೀನಲ್ಲ, ಇವತ್ತು ಕಲಿಯುಗದಲ್ಲಿ ಯಾವುದೂ ಫ್ರೀ ಬರಲ್ಲ. ಫ್ರೀ ಕೊಟ್ಟರೆ ನಮಗೂ ಬೆಲೆ ಇರಲ್ಲ, ಫ್ರೀ ಕೇಳಿದರೆ ನಿಮಗೂ ಬೆಲೆ ಇರಲ್ಲ. ಅರ್ಥ ಆಯ್ತಾ? ಅದಕ್ಕೆ ಆದ ಲಿಮಿಟೆಡ್ ಕನ್ಸಲ್ಟೇಷನ್ ಫೀಸ್ ಇರುತ್ತೆ, ಕಾಣಿಕೆ ಕೊಟ್ಟು ಕೇಳಬೇಕು. ಅರ್ಥ ಆಯ್ತಾ? ಇವನ್ನೆಲ್ಲ ಯಾರೂ ಮಾರಾಟ ಮಾಡೋಕ್ಕಾಗಲ್ಲ, ಯಾರಿಗೂ ಸೇಲ್ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಈ ನೋಟುಗಳು ನಿಮಗೆ ಸಿಕ್ಕರೆ ಈ ಪೂಜೆಗಳು ಹೇಳ್ಕೊಡ್ತೀನಿ, ಮಾಡಿ. ಖಂಡಿತವಾಗ್ಲೂ ಎಕ್ಸಲೆಂಟಾಗಿ ಆಗ್ತೀರಾ. ಅರ್ಥ ಮಾಡ್ಕೊಳ್ಳಿ. ಪದೇ ಪದೇ ವೀಡಿಯೋ ಮಾಡ್ತಿದ್ದೀನಿ ಅಂತಂದರೆ ನೀವೇ ಅರ್ಥ ಮಾಡ್ಕೊಬೇಕು. ನಮಸ್ಕಾರ.